Hello friends, welcome to Mobile Mestri channel. So ಈ ವಿಡಿಯೋದಲ್ಲಿ ನಾವು NATS ವೆಬ್ಸೈಟ್ ನಲ್ಲಿ ರಿಜಿಸ್ಟ್ರೇಷನ್ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ NATS website ನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲು ನೀವು ಮೊದಲನೇದಾಗಿ ಬ್ರೌಸರ್ ನ ಓಪನ್ ಮಾಡಿಕೊಂಡು ಬ್ರೌಸರ್ ನಲ್ಲಿ NATS ಅಂತ ಸರ್ಚ್ ಮಾಡಿ. ಸೊ ಇಲ್ಲಿ ನೀವು ನೋಡ್ತಾ ಇರಬಹುದು, ನ್ಯಾಷನಲ್ ಅಪ್ರೆಂಟಿಸ್ ಟ್ರೈನಿಂಗ್ ಸ್ಕೀಮ್ ಅಂತ ಇದೆ. ಸೊ ಈ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ಮೇಲೆ ನೋಡ್ತಾ ಇರಬಹುದು, ಸ್ಟೂಡೆಂಟ್ ಅಂತ ಇದೆ. ಸೊ ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನಿಮ್ಗೆ ಇಲ್ಲಿ ಎರಡು ಆಪ್ಷನ್ ಬರುತ್ತೆ, general students and sandwich or AEDP student ಅಂತ. ಸೊ ಜನರಲ್ ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಮತ್ತು ಸ್ಟೂಡೆಂಟ್ ಲಾಗಿನ್ ಅಂತ ಇದೆ. ಸೊ ನೀವು ಫಸ್ಟ್ ಗೆ ರಿಜಿಸ್ಟ್ರೇಷನ್ ಆಗಿದ್ರೆ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನೀವು ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಂತ ಇದ್ರೆ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಫಸ್ಟ್ ಟೈಮ್ ರಿಜಿಸ್ಟ್ರೇಷನ್ ಮಾಡ್ಕೊಂತ ಇರೋದ್ರಿಂದ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ರಿಜಿಸ್ಟ್ರೇಷನ್ ಮಾಡಲು ಡಾಕ್ಯುಮೆಂಟ್ಸ್ ಯಾವೆಲ್ಲ ಬೇಕು ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇವೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲಿ ಮ್ಯಾಂಡೇಟರಿ ಆಗಿರುತ್ತೆ. ನಿಮಗೆ ಏಳು ಡಾಕ್ಯುಮೆಂಟ್ ಅನ್ನೋದು ಕಂಪಲ್ಸರಿ ಬೇಕಾಗುತ್ತೆ. ಸೊ ಅದರಲ್ಲಿ ನೋಡೋದಾದ್ರೆ ಫಸ್ಟ್ನೇದು ಆಧಾರ್ ಕಾರ್ಡ್. ಸೊ ಆಧಾರ್ ಕಾರ್ಡ್ ಬೇಕು, email ID, mobile number, passport size photo, Aadhaar card seeded or mapped bank account details. So ನಿಮ್ಮ ಆಧಾರ್ ಕಾರ್ಡ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ NPCI mapping ಆಗಿರಬೇಕು. Qualifying degree provisional certificate. So ನಿಮ್ಮ ಎಜುಕೇಶನಲ್ ಅಂದ್ರೆ ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ಸ್ ಇರಬೇಕು ಅಥವಾ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ PDC ಇರಬೇಕು. First page of bank passbook. So ನಿಮ್ಮ ಬ್ಯಾಂಕ್ ಪಾಸ್ಬುಕ್ ನ ಫಸ್ಟ್ ಪೇಜ್ ಬೇಕಾಗಿರುತ್ತೆ. ಸೊ ಇವೆಲ್ಲ ಕಂಪಲ್ಸರಿ ಮ್ಯಾಂಡೇಟರಿ ಆಗಿರುವಂತಹ ಡಾಕ್ಯುಮೆಂಟ್ಸ್ ಆಗಿರುತ್ತೆ. Do you have above data to enroll? ನಿಮ್ಮ ಹತ್ರ ಈ ಎಲ್ಲ ಡಾಕ್ಯುಮೆಂಟ್ಸ್ ಇದ್ರೆ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನಂತರ ಎನ್ರೋಲ್ಮೆಂಟ್ ಸ್ಟೂಡೆಂಟ್ ಅನ್ನುವ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಮೊಬೈಲ್ ನಂಬರ್ ಅಂತ ಇದೆ. ಸೊ ನಿಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಆಕ್ಟಿವ್ ನಲ್ಲಿ ಇರುವಂತಹ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ಇಮೇಲ್, ಸೊ ಇಮೇಲ್ನು ಆಕ್ಟಿವ್ ನಲ್ಲಿ ಇರುವಂತಹ ಇಮೇಲ್ನ ಎಂಟರ್ ಮಾಡಿ. ಯಾಕಂದ್ರೆ ನಿಮ್ಮ ಇಮೇಲ್ ಮತ್ತು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಹಾಗಾಗಿ ಆಕ್ಟಿವ್ ಇರುವಂತಹ ಇಮೇಲ್ ID ಮತ್ತು ಮೊಬೈಲ್ ನಂಬರ್ ಎಂಟರ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಮೇಲೆ ಕಾಣುವಂತಹ ಕ್ಯಾಪ್ಚರ್ನ ಆನ್ಸರ್ ನನ್ನು ಎಂಟರ್ ಕ್ಯಾಪ್ಚರ್ ಬಾಕ್ಸ್ ನಲ್ಲಿ ಎಂಟರ್ ಮಾಡಿ. ಸೆಂಡ್ OTP ಅಂತ ಇದೆ ಅಲ್ವಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ತರ ಒಂದು ಪಾಪಪ್ ಬರುತ್ತೆ, "OTP will be send to the mobile number and email" ಅಂತ. ಸೊ ಓಕೆ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನಿಮ್ಮ ಮೊಬೈಲ್ ನಂಬರ್ ಮತ್ತು ನಿಮ್ಮ ಇಮೇಲ್ಗೆ ಸೆಪರೇಟ್ ಆಗಿ OTP ಬಂದಿರುತ್ತೆ. ಸೊ ಮೊಬೈಲ್ OTP ನಲ್ಲಿ ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರುವಂತಹ OTP ನ ಎಂಟರ್ ಮಾಡಿ. ಇಮೇಲ್ OTP ನಲ್ಲಿ ನಿಮ್ಮ ಇಮೇಲ್ಗೆ ಬಂದಿರುವಂತಹ OTP ನ ಎಂಟರ್ ಮಾಡಿ. ನಂತರ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ. ಸೊ ಇಲ್ಲಿ ಫಸ್ಟ್ನೇದು ಬಂದ್ಬಿಟ್ಟು "Have you taken any previous training as per the apprenticeship program" ಅಂತ ಇದೆ. ಸೊ ನೀವು ಫಸ್ಟಿಗೆ ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ ಏನಾದರೂ ತಗೊಂಡಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Do you have any work experience ಅಂತ ಇದೆ. ಸೊ ನಿಮಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. Have you passed out through regular or part time or distance ಅಂತ ಇದೆ. ಸೊ ನೀವು ನಿಮ್ಮ ಡಿಗ್ರಿನ ರೆಗ್ಯುಲರ್ ಅಲ್ಲಿ ಪಾಸ್ ಆಗಿದ್ದೀರಾ ಅಥವಾ ಪಾರ್ಟ್ ಟೈಮ್ ಅಲ್ಲಿ ಪಾಸ್ ಆಗಿದ್ದೀರಾ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Name as per Aadhaar card. So ನಿಮ್ಮ ಆಧಾರ್ ಕಾರ್ಡ್ ನಲ್ಲಿ ನಿಮ್ಮ ನೇಮ್ ಹೇಗಿದೆನೋ ಅದೇ ರೀತಿಯಾಗಿ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. Date of birth. So ಇಲ್ಲಿ ನಿಮ್ಮ date of birth as per Aadhaar card ಹೇಗಿದೆನೋ, ಆಧಾರ್ card ನಲ್ಲಿ ಹೇಗಿದೆ ನಿಮ್ಮ ಡೇಟ್ ಆಫ್ ಬರ್ತ್, ಹಾಗೇನೆ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಜೆಂಡರ್. ಸೊ ಇಲ್ಲಿ ನಿಮ್ಮ ಜೆಂಡರ್ ನ ಎಂಟರ್ ಮಾಡ್ಕೊಳ್ಳಿ. ಕೆಟಗರಿ. ಸೊ ನಿಮ್ಮ ಕೆಟಗರಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ನಂಬರ್. ಸೊ ಇಲ್ಲಿ ನಿಮ್ಮ ಆಧಾರ್ ನಂಬರ್ ನ ಎಂಟರ್ ಮಾಡಿ. ಅಪ್ಲೋಡ್ ಆಧಾರ್ ಕಾರ್ಡ್. ಸೊ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಆಧಾರ್ ಕಾರ್ಡ್ ಬಂದ್ಬಿಟ್ಟು PDF ನಲ್ಲಿ ಇರಬೇಕು ಮತ್ತು 1 MB ಗಿಂತ ಕಡಿಮೆ ಇರಬೇಕು. ಸೊ 1 MB ಗಿಂತ ಕಡಿಮೆ ಇರುವಂತಹ ನಿಮ್ಮ ಆಧಾರ್ ಕಾರ್ಡ್ PDF ನ ಇಲ್ಲಿ ಅಪ್ಲೋಡ್ ಮಾಡಿ. State to which institute belongs. So ಇಲ್ಲಿ ನಿಮ್ಮ ಇನ್ಸ್ಟಿಟ್ಯೂಟ್ ಅಥವಾ ನಿಮ್ಮ ಕಾಲೇಜ್ ಯಾವ ಸ್ಟೇಟ್ಗೆ ಬಿಲಾಂಗ್ ಆಗುತ್ತೆ ಆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. District to which institute belongs. So ಇಲ್ಲಿ ನಿಮ್ಮ ಇನ್ಸ್ಟಿಟ್ಯೂಟ್ ಅಥವಾ ನಿಮ್ಮ ಕಾಲೇಜ್ ಯಾವ ಡಿಸ್ಟಿಕ್ಗೆ ಬಿಲಾಂಗ್ ಆಗುತ್ತೆ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇನ್ಸ್ಟಿಟ್ಯೂಟ್ ನೇಮ್, ಸೊ ಇಲ್ಲಿ ನಿಮ್ಮ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಈಗ ನಿಮ್ಮ ಎಜುಕೇಶನ್ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗಿರುತ್ತೆ. ಎಜುಕೇಶನ್ ಟೈಪ್, ಸೊ ಇಲ್ಲಿ ನಿಮ್ಮ ಎಜುಕೇಶನ್ ಟೈಪ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಸೊ ಇಲ್ಲಿ diploma in engineering or technology, diploma in general stream, graduate in engineering or technology, graduate in general stream ಅಂತ ಇದೆ. ಸೊ ನೀವು BA, BCom or BSc ಅನ್ನು ಮಾಡಿದ್ರೆ ಗ್ರಾಜುಯೇಟ್ ಇನ್ ಜನರಲ್ ಸ್ಟ್ರೀಮ್ ಅಂತ ಇದೆ ಅಲ್ವಾ, ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಈ ತರ ಒಂದು ಪಾಪಪ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, have you passed out in general bachelor degree, bachelor of commerce application, bachelor of fine arts, bachelor of business administration, bachelor of arts and bachelor of commerce and bachelor of science ಅಂತ ಇದೆ. ಸೊ ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ಕೋರ್ಸ್ ನೇಮ್, ಸೊ ಇಲ್ಲಿ ನಿಮ್ಮ ಕೋರ್ಸ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಪೆಷಲೈಸೇಷನ್, ಸೊ ನಿಮ್ಮ ಕೋರ್ಸ್ನಲ್ಲಿ ನಿಮ್ಮ ಸ್ಪೆಷಲೈಸೇಷನ್ ಏನು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Student ID, unique registration or roll number. So ಇಲ್ಲಿ ನಿಮ್ಮ ರೋಲ್ ನಂಬರ್ ಎಂಟರ್ ಮಾಡ್ಕೊಳ್ಳಿ. ನಿಮ್ಮ ಡಿಗ್ರಿ ರೋಲ್ ನಂಬರ್ ಎಂಟರ್ ಮಾಡ್ಕೊಳ್ಳಿ. ಇಯರ್ ಆಫ್ ಪಾಸಿಂಗ್, ಸೊ ನಿಮ್ಮ ಡಿಗ್ರಿ ಅಥವಾ ನಿಮ್ಮ ಗ್ರಾಜುಯೇಷನ್ ಪಾಸಿಂಗ್ ಇಯರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಂತ್ ಆಫ್ ಪಾಸಿಂಗ್, ಸೊ ನಿಮ್ಮ ಮಂತ್ ಆಫ್ ಪಾಸಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಪರ್ಸೆಂಟೇಜ್, ಸೊ ನಿಮ್ಮ ಡಿಗ್ರಿ ಅಥವಾ ನಿಮ್ಮ ಗ್ರಾಜುಯೇಷನ್ನಲ್ಲಿ ಎಷ್ಟು ಪರ್ಸೆಂಟ್ ಆಗಿದೆ ಅಷ್ಟನ್ನ ಇಲ್ಲಿ ಎಂಟರ್ ಮಾಡಿ. Email will be used as a user name for login purpose. So ಇಲ್ಲಿ ನಿಮ್ಮ ಆಕ್ಟಿವ್ ಯೂಸರ್ ನೇಮ್ ಅಥವಾ ನಿಮ್ಮ ಇಮೇಲ್ ಐಡಿಯನ್ನು ಎಂಟರ್ ಮಾಡಿ. ಸೊ ನೀವು ಇಲ್ಲಿ ಎಂಟರ್ ಮಾಡುವಂಥ ಇಮೇಲ್ ಐಡಿ ನಿಮ್ಮ ಯೂಸರ್ ನೇಮ್ ಆಗಿ ಯೂಸ್ ಆಗುತ್ತೆ. ಹಾಗಾಗಿ ಆಕ್ಟಿವ್ ಇರುವಂಥ ಇಮೇಲ್ ಐಡಿನೇ ಎಂಟರ್ ಮಾಡ್ಕೊಳ್ಳಿ. Mobile number as per Aadhaar card only. So ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಇರುವಂತಹ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಪಾಸ್ವರ್ಡ್, ಸೊ ಯಾವ ಪಾಸ್ವರ್ಡಿಂದ ನೀವು ಲಾಗಿನ್ ಆಗಬೇಕು ಅನ್ಕೊಂಡಿದ್ದೀರಾ, ಸೊ ಆ ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಕನ್ಫರ್ಮ್ ಪಾಸ್ವರ್ಡ್, ಸೊ ಮತ್ತೊಮ್ಮೆ ಇಲ್ಲಿ ಪಾಸ್ವರ್ಡನ್ನು ಎಂಟರ್ ಮಾಡಿಕೊಂಡು ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಪಾಸ್ವರ್ಡ್ ಮತ್ತು ಕನ್ಫರ್ಮ್ ಪಾಸ್ವರ್ಡ್ ಸೇಮ್ ಆಗಿರಬೇಕು. ಶೋ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ ನೀವು ಎಂಟರ್ ಮಾಡಿರುವಂಥ ಪಾಸ್ವರ್ಡ್ನ ನೀವು ನೋಡ್ಕೋಬಹುದು. ನಂತರ ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡ್ಕೊಳ್ಳಿ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಈ ತರ ಒಂದು ಪಾಪಪ್ ಬರುತ್ತೆ, please active your account by clicking on the link sent through email. So ನಿಮ್ಮ ಇಮೇಲ್ಗೆ ಒಂದು ಲಿಂಕ್ ಬಂದಿರುತ್ತೆ. ಸೊ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ನಿಮ್ಮ ಅಕೌಂಟ್ನ ಆಕ್ಟಿವೇಟ್ ಮಾಡ್ಕೋಬೇಕಾಗಿರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಮೇಲ್ಗೆ ಬಂದಿರುವಂಥ ಲಿಂಕ್ ಇಲ್ಲಿ ಕಾಣ್ತಾ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮಗೆ ಈ ತರ ಒಂದು ಪಾಪಪ್ ಬರುತ್ತೆ, your account has been activated ಅಂತ. ಸೊ ನೀವು ಮತ್ತೊಮ್ಮೆ NATS ವೆಬ್ಸೈಟ್ಗೆ ಬರಬೇಕಾಗಿರುತ್ತೆ. NATS ವೆಬ್ಸೈಟ್ಗೆ ಬಂದು ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ, ಜನರಲ್ ಸ್ಟೂಡೆಂಟ್ ಅಂತ ಇದೆ. ಸೊ ಜನರಲ್ ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನೀವು ರಿಜಿಸ್ಟ್ರೇಷನ್ ಆಗಿದ್ದೀರಾ. ಈಗ ಸ್ಟೂಡೆಂಟ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಇಮೇಲ್ ಅಂತ ಇದೆ. ಸೊ ಇಲ್ಲಿ ನಿಮ್ಮ ಇಮೇಲ್ನ ಎಂಟರ್ ಮಾಡ್ಕೊಳ್ಳಿ. ಪಾಸ್ವರ್ಡ್, ಸೊ ರಿಜಿಸ್ಟ್ರೇಷನ್ ಟೈಮ್ನಲ್ಲಿ ಎಂಟರ್ ಮಾಡಿರುವಂತಹ ಪಾಸ್ವರ್ಡ್ನ ಇಲ್ಲಿ ಎಂಟರ್ ಮಾಡಿ. ಇಲ್ಲಿ ಕ್ಯಾಪ್ಚರ್ ಕೋಡ್ನ ಎಂಟರ್ ಮಾಡ್ಕೊಳ್ಳಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, basic details, educational details, communication information, training preference, bank details ಅಂತ ಇದೆ. ಸೊ ಈ 5 ಟೈಪ್ಸ್ ಆಫ್ ಡೀಟೇಲ್ಸ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗಿರುತ್ತೆ. ಫಸ್ಟ್ ಬೇಸಿಕ್ ಡೀಟೇಲ್ಸ್ ಅಂತ ಇದೆ. ಸೊ ಇಲ್ಲಿ ನಿಮ್ಮ ಬೇಸಿಕ್ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗಿರುತ್ತೆ.
ಪಾಸ್ಪೋರ್ಟ್ ಸೈಜ್ ಫೋಟೋ, ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ ಪಾಸ್ಪೋರ್ಟ್ ಸೈಜ್ ಫೋಟೋನ ಅಪ್ಲೋಡ್ ಮಾಡಿ. ನಂತರ ಇಲ್ಲಿ ನಿಮ್ಮ ನೇಮು, ನಿಮ್ಮ date of birth, gender and category ಬಂದ್ಬಿಟ್ಟು ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. ಮದರ್ ನೇಮ್ ಅಂತ ಇದೆ. ಸೊ ಇಲ್ಲಿ ನಿಮ್ಮ ಮದರ್ ನೇಮ್ ಎಂಟರ್ ಮಾಡ್ಕೊಳ್ಳಿ. ಫಾದರ್ ನೇಮ್ ಅಂತ ಇದೆ. ಸೊ ಇಲ್ಲಿ ನಿಮ್ಮ ಫಾದರ್ ನೇಮ್ ನ ಎಂಟರ್ ಮಾಡಿ. ಇಲ್ಲಿ ಆಧಾರ್ ಅಂತ ಇದೆ. ಸೊ ನೀವು ಅಪ್ಲೋಡ್ ಮಾಡಿರುವಂತಹ ಆಧಾರ್ ಇಲ್ಲಿ ಶೋ ಆಗ್ತಾ ಇರುತ್ತೆ. ನೀವು ಚೆಕ್ ಮಾಡ್ಕೊಳ್ಳಲು ವ್ಯೂ ಆಧಾರ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಧಾರ್ ಕಾರ್ಡ್ ನ ಒಮ್ಮೆ ಚೆಕ್ ಮಾಡ್ಕೋಬಹುದು. ಮೈನಾರಿಟಿ, ಸೊ ನೀವು ಮೈನಾರಿಟಿಗೆ ಬಿಲಾಂಗ್ ಆಗ್ತೀರಾ ಇಲ್ವಾ ಅನ್ನೋದನ್ನ ಎಸ್ ಆರ್ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪರ್ಸನ್ ವಿತ್ ಡಿಸಬಿಲಿಟಿ, ಸೊ ನೀವು ಡಿಸಬಿಲಿಟಿ ಪರ್ಸನ್ ಆಗಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮ್ಮ email ID and mobile number automatic ಆಗಿ ಫೆಚ್ ಆಗಿರುತ್ತೆ. ಸೊ ಕೆಳಗಡೆ ಕಾಣುವಂತಹ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಎಜುಕೇಶನ್ ಡೀಟೇಲ್ಸ್, ಸೊ ಇಲ್ಲಿ ನಿಮ್ಮ ಎಜುಕೇಶನ್ ಡೀಟೇಲ್ಸ್ ನ ಎಂಟರ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಿಮ್ಮ ಎಜುಕೇಶನ್ ಡೀಟೇಲ್ಸ್ ಬಂದು ಆಟೋಮೆಟಿಕ್ ಆಗಿ ಫೆಚ್ ಆಗಿರುತ್ತೆ. Upload provisional or passed certificate ಅಂತ ಇದೆ. ಸೊ ಇಲ್ಲಿ ನಿಮ್ಮ PDC ಅಂದ್ರೆ ಪ್ರಾವಿಷನಲ್ ಡಿಗ್ರಿ ಸರ್ಟಿಫಿಕೇಟ್ ಅಥವಾ ನಿಮ್ಮ ಪಾಸಿಂಗ್ ಡಿಗ್ರಿ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಸೊ PDF ಬಂದ್ಬಿಟ್ಟು 1 MBಗಿಂತ ಕಡಿಮೆ ಆಗಿರಬೇಕಾಗಿರುತ್ತೆ. ಸೊ ನಿಮ್ಮ ಡಿಗ್ರಿ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಿ. Graduation in general stream joint after, so ನೀವು ಡಿಗ್ರಿನ ಯಾವ ಕೋರ್ಸ್ ಮಾಡಿದ ನಂತರ ಡಿಗ್ರಿನ ಜಾಯ್ನ್ ಆಗಿದ್ರೆ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಸೊ ನೀವು ಡಿಪ್ಲೊಮಾ ಮಾಡಿದ ನಂತರ ಡಿಗ್ರಿನ ಮಾಡಿದರೆ ಡಿಪ್ಲೊಮಾ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನೀವು 12th R PUC ಮಾಡಿದ ನಂತರ ಡಿಗ್ರಿನ ಜಾಯ್ನ್ ಆಗಿದ್ರೆ ಹೈಯರ್ ಸೆಕೆಂಡ್ರಿ 10+2ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಹೈಸ್ಕೂಲ್ ಅಂಡ್ ITI ಅಂತ ಇದೆ. ಸೊ ನೀವು ITI ಆಗಿದ ನಂತರ ಡಿಗ್ರಿ ಜಾಯ್ನ್ ಆಗಿದ್ರೆ ITI ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ PUC ನಂತರ ಡಿಗ್ರಿ ಜಾಯ್ನ್ ಆಗಿರೋದ್ರಿಂದ ಹೈಯರ್ ಸೆಕೆಂಡ್ರಿ 10+2ನ ಸೆಲೆಕ್ಟ್ ಮಾಡ್ಕೋತೀನಿ. ಸೊ ಇಲ್ಲಿ ಸ್ಕೂಲ್ ಆರ್ ಇನ್ಸ್ಟಿಟ್ಯೂಟ್ ಅಂತ ಇದೆ. ಸೊ ಕೆಳಗಡೆ ಸೆಲೆಕ್ಟ್ ಸ್ಟೇಟ್ ಅಂತ ಇದೆ. ಸೊ ನೀವು 12th R PUCನ ಯಾವ ಸ್ಟೇಟ್ನಲ್ಲಿ ಓದಿದ್ದೀರಾ, ಸೊ ಆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕೂಲ್ ಆರ್ ಇನ್ಸ್ಟಿಟ್ಯೂಟ್ ಡಿಸ್ಟಿಕ್ ಅಂತ ಇದೆ. ಸೊ ನಿಮ್ಮ PUC ಅಥವಾ 12thನ ಯಾವ ಡಿಸ್ಟಿಕ್ನಲ್ಲಿ ಓದಿದ್ದೀರಾ, ಸೊ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. School or institute name, so ನಿಮ್ಮ ಇನ್ಸ್ಟಿಟ್ಯೂಟ್ ಆರ್ ಸ್ಕೂಲ್ ನೇಮ್ನ ಎಂಟರ್ ಮಾಡ್ಕೊಳ್ಳಿ. School or institute board name, so ಇಲ್ಲಿ ನಿಮ್ಮ PUC board or 12th ಬೋರ್ಡ್ನ ಎಂಟರ್ ಮಾಡ್ಕೊಳ್ಳಿ. Board student ID, enrolment number, so ಇಲ್ಲಿ ನಿಮ್ಮ PUC ಅಥವಾ 12th ಸ್ಟ್ಯಾಂಡರ್ಡ್ನ ರೋಲ್ ನಂಬರ್ನ ಎಂಟರ್ ಮಾಡಿ. Percentage, so percentage or CGPA, so ನಿಮ್ಮ PUC ಅಥವಾ 12thನಲ್ಲಿ ನಿಮ್ಮ ಪರ್ಸೆಂಟೇಜ್ ಎಷ್ಟು ಅನ್ನೋದನ್ನು ಇಲ್ಲಿ ಎಂಟರ್ ಮಾಡಿ. ಅಬೌಟ್ your self, so ಇಲ್ಲಿ ನಿಮ್ಮ ಇಂಟ್ರಡಕ್ಷನ್ ಆರ್ ನಿಮ್ಮ ಡೀಟೇಲ್ಸ್ನ ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ನಿಮ್ಮ ಇಂಟ್ರಡಕ್ಷನ್ನ ಎಂಟರ್ ಮಾಡಿ. ಜನರಲ್ ಸ್ಕಿಲ್ಸ್, ಸೊ ಇಲ್ಲಿ ನಿಮ್ಗೆ ಏನಾದರೂ ಸ್ಕಿಲ್ಸ್ ಇದ್ರೆ ಆ ಸ್ಕಿಲ್ಸ್ನ ಎಂಟರ್ ಮಾಡಿ. ಸೊ ನಿಮ್ಗೆ ಎಷ್ಟು ಸ್ಕಿಲ್ಸ್ ಇದೆ ಅಷ್ಟು ಸ್ಕಿಲ್ಸ್ನ ಇಲ್ಲಿ ಎಂಟರ್ ಮಾಡಿ. ಲ್ಯಾಂಗ್ವೇಜಸ್ ನೋನ್, ಸೊ ನಿಮಗೆ ಎಷ್ಟು ಲ್ಯಾಂಗ್ವೇಜಸ್ ಓದೋಕೆ, ಬರೆಯೋಕೆ ಮತ್ತು ಮಾತನಾಡೋಕೆ ಬರುತ್ತೆ, ಸೊ ಅಷ್ಟು ಲ್ಯಾಂಗ್ವೇಜಸ್ಗಳನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ನಂತರ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ಕಮ್ಯುನಿಕೇಶನ್ ಇನ್ಫಾರ್ಮೇಷನ್, ಸೊ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಅಂತ ಇದೆ. ಪಿನ್ ಕೋಡ್, ಸೊ ನಿಮ್ಮ ಪಿನ್ ಕೋಡ್ನ ಎಂಟರ್ ಮಾಡ್ಕೊಳ್ಳಿ. ನಿಮ್ಮ ಪಿನ್ ಕೋಡ್ನ ಎಂಟರ್ ಮಾಡಿದ ನಂತರ ಸೊ ಇಲ್ಲಿ ನಿಮ್ಮ ಪೋಸ್ಟ್ ಆಫೀಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಡಿಸ್ಟ್ರಿಕ್ಟ್, ಸೊ ಇಲ್ಲಿ ನಿಮ್ಮ ಡಿಸ್ಟ್ರಿಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಟೇಟ್, ಸೊ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಡ್ರೆಸ್, ಸೊ ಇಲ್ಲಿ ನಿಮ್ಮ ಫುಲ್ ಅಡ್ರೆಸ್ನ ಎಂಟರ್ ಮಾಡಿ. ಸೊ ಇಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಸೇಮ್ ಆಗಿದ್ರೆ present address same as permanent address ಅನ್ನೋದ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಮತ್ತು ಪರ್ಮನೆಂಟ್ ಅಡ್ರೆಸ್ ಬೇರೆ ಬೇರೆ ಆಗಿದ್ರೆ ಸೊ ಇಲ್ಲಿ ನಿಮ್ಮ ಪ್ರೆಸೆಂಟ್ ಅಡ್ರೆಸ್ನ ಎಂಟರ್ ಮಾಡಿ. ಸೊ ನಂತರ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಟ್ರೈನಿಂಗ್ ಪ್ರಿಫರೆನ್ಸ್, ಅದರಲ್ಲಿ ಲೊಕೇಶನ್ ಪ್ರಿಫರೆನ್ಸಸ್, ಟ್ರೈನಿಂಗ್ ಅನ್ನು ಯಾವ ಸ್ಟೇಟ್ ಮತ್ತು ಯಾವ ಡಿಸ್ಟಿಕ್ನಲ್ಲಿ ತಗೋಬೇಕು ಅನ್ಕೊಂಡಿದ್ದೀರಾ, ಸೊ ಆ ಸ್ಟೇಟ್ ಮತ್ತು ಆ ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. Preference 1, preference 2 and preference 3 ಅಂತ ಇರುತ್ತೆ. ಸೊ ಇಲ್ಲಿ ಮೂರು ಸ್ಟೇಟ್ ಅಥವಾ ಒಂದೇ ಸ್ಟೇಟ್ನಲ್ಲಿ ಬೇರೆ ಬೇರೆ ಡಿಸ್ಟಿಕ್ ಅನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಪ್ರಿಫರೆನ್ಸ್ ಸ್ಟೇಟ್ 1 ಅಂತ ಇದೆ. ಸೊ ಇಲ್ಲಿ ನೀವು ಟ್ರೈನಿಂಗ್ ತಗೋಬೇಕು ಅನ್ಕೊಂಡಿರುವಂತಹ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಪ್ರಿಫರ್ಡ್ ಡಿಸ್ಟಿಕ್ ಅಂತ ಇದೆ. ಸೊ ಆ ಸ್ಟೇಟ್ನಲ್ಲಿ ಬರುವಂತಹ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಪ್ರಿಫರೆನ್ಸ್ 1 ಅನ್ನ. ಸೊ ಅದೇ ರೀತಿಯಾಗಿ ಸೊ ನಂತರ preferred state 2, preferred district 2, preferred state 3, preferred district 3 ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಫೀಲ್ಡ್ ಪ್ರಿಫರೆನ್ಸಸ್ ಅಂತ ಇದೆ. ಯಾವ ಫೀಲ್ಡ್ ಅಥವಾ ಯಾವ ಸೆಕ್ಟರ್ನಲ್ಲಿ ನಿಮಗೆ ಟ್ರೈನಿಂಗ್ ಬೇಕನ್ಕೊಂಡಿದ್ದೀರಾ, ಸೊ ಆ ಫೀಲ್ಡ್ ಅಥವಾ ಆ ಸೆಕ್ಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇಲ್ಲಿನೂ ಪ್ರಿಫರೆನ್ಸ್ ವೈಸ್ ಇದೆ, ಪ್ರಿಫರೆನ್ಸ್ 1, ಪ್ರಿಫರೆನ್ಸ್ 2, ಪ್ರಿಫರೆನ್ಸ್ 3 ಅಂತ ಇದೆ. ಸೊ ನೀವು ಇಲ್ಲಿ ಪ್ರಿಫರ್ಡ್ ಫೀಲ್ಡ್ 1 ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಹಲವಾರು ಸೆಕ್ಟರ್ ಅಥವಾ ಫೀಲ್ಡ್ ಗಳು ಶೋ ಆಗುತ್ತೆ. ಸೊ ಇದರಲ್ಲಿ ನಿಮಗೆ ಇಂಟ್ರೆಸ್ಟ್ ಇರುವಂತಹ ಫೀಲ್ಡ್ ಅಥವಾ ಸೆಕ್ಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದೇ ರೀತಿಯಾಗಿ ಫೀಲ್ಡ್ 2 ಅಂಡ್ ಫೀಲ್ಡ್ 3 ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸೇವ್ ಅಂಡ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಬ್ಯಾಂಕ್ ಡೀಟೇಲ್ಸ್, ಸೊ ಇಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಎಂಟರ್ ಮಾಡಬೇಕಾಗಿರುತ್ತೆ. ನಿಮ್ಮ ಬ್ಯಾಂಕ್ ಡೀಟೇಲ್ಸ್ನ ಕೇರ್ಫುಲ್ ಆಗಿ ಎಂಟರ್ ಮಾಡ್ಕೊಳ್ಳಿ. IFSC code, so ನಿಮ್ಮ ಬ್ಯಾಂಕ್ IFSC code ನ ಎಂಟರ್ ಮಾಡ್ಕೊಳ್ಳಿ. ಸೊ ನೀವು IFSC code ನ ಎಂಟರ್ ಮಾಡಿದ ನಂತರ ಬ್ಯಾಂಕ್ ಬ್ರಾಂಚ್ ನೇಮ್ ಅನ್ನೋದು ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ ಮತ್ತು bank name, so bank name ಸಹ ಆಟೋಮೆಟಿಕ್ ಆಗಿ ಫೆಚ್ ಆಗುತ್ತೆ. Name of the account holder, so ಇಲ್ಲಿ ಅಕೌಂಟ್ ಹೋಲ್ಡರ್ ನೇಮ್ನ ಎಂಟರ್ ಮಾಡ್ಕೊಳ್ಳಿ. ಬ್ಯಾಂಕ್ ಅಕೌಂಟ್ ನಂಬರ್, ಸೊ ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ನ ಕೇರ್ಫುಲ್ ಆಗಿ ಎಂಟರ್ ಮಾಡ್ಕೊಳ್ಳಿ. ನಂತರ ಅಪ್ಲೋಡ್ ಪಾಸ್ಬುಕ್ ಅಂತ ಇದೆ. ಸೊ ಪಾಸ್ಬುಕ್ನ ಅಪ್ಲೋಡ್ ಮಾಡ್ಕೊಳ್ಳಿ. ಸೇವ್ ಅಂಡ್ ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜು ಫೋಟೋ ಶೋ ಆಗುತ್ತೆ ಮತ್ತು ಇಲ್ಲಿ ರೈಟ್ ಸೈಡ್ನಲ್ಲಿ ನಿಮ್ಮ ನೇಮ್, ನಿಮ್ಮ ಅಡ್ರೆಸ್ ಅನ್ನುವುದು ಶೋ ಆಗುತ್ತೆ. ಸೊ ನೀವು ಇಲ್ಲಿ ಎಂಟರ್ ಮಾಡಿರುವಂತಹ ನಿಮ್ಮ ಎಲ್ಲ ಡೀಟೇಲ್ಸ್ ಅನ್ನುವುದು ಶೋ ಆಗುತ್ತೆ. ಸೊ ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಇದೆನಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಕೆಳಗಡೆ ಸ್ಕ್ರೋಲ್ ಮಾಡಿ. ಸೊ ಕೆಳಗಡೆ ಬಂದ ನಂತರ "By clicking this box, I agree to above terms and conditions" ಅಂತ ಇದೆ. ಸೊ ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇನ್ ಕೇಸ್ ನಿಮ್ಮ ಡೀಟೇಲ್ಸ್ ಏನಾದರೂ ರಾಂಗ್ ಇದ್ರೆ ಎಡಿಟ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಈಗಲೇ ಎಡಿಟ್ ಮಾಡ್ಕೋಬಹುದು. ಸೊ ಇಲ್ಲಿ ಪ್ರಿಂಟ್ ಅಂತ ಇದೆ. ಸೊ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ರಿಂಟ್ನ ತಗೋಬಹುದು. ಸೊ ನಂತರ ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮ್ಮ ಡೀಟೇಲ್ಸ್ ಅನ್ನೋದು ಸಬ್ಮಿಟ್ ಆಗುತ್ತೆ. ಸೊ ನಿಮ್ಮ ಡೀಟೇಲ್ಸ್ ಅನ್ನೋದು ಸಬ್ಮಿಟ್ ಆಗಿ ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗುತ್ತೆ. ಸೊ ನಂತರ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನಂತರ ಇಲ್ಲಿ ನಿಮ್ಮ ನೇಮ್ ಶೋ ಆಗುತ್ತೆ. ಸೊ ಕೆಳಗಡೆ ನೀವು ನೋಡಬಹುದು, ನಿಮ್ಮ enrolment ID, email, contact number and date of birth ಅನ್ನೋದು ಶೋ ಆಗುತ್ತೆ. ಸೊ ಇಲ್ಲಿ ಕಾಣುವಂತ ಎನ್ರೋಲ್ಮೆಂಟ್ ID ಅಂತ ಇದೆ ಅಲ್ವಾ? ಸೊ ಇದನ್ನ ನೀವು ಯಾವ್ದಾದ್ರು ಅಪ್ರೆಂಟಿಸ್ಶಿಪ್ ಜಾಬ್ಗೆ ಅಪ್ಲೈ ಮಾಡಬೇಕಾದ್ರೆ, ಸೊ ಈ ಅಪ್ರೆಂಟಿಸ್ಶಿಪ್ ಎನ್ರೋಲ್ಮೆಂಟ್ ಐಡಿನ ಎಂಟರ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಈ ಎನ್ರೋಲ್ಮೆಂಟ್ ಐಡಿನ ಸೇವ್ ಮಾಡ್ಕೊಳ್ಳಿ. ಸೊ ನೀವೇನಾದರೂ ಕೆನರಾ ಬ್ಯಾಂಕ್ ಬಿಡುಗಡೆ ಮಾಡಿರುವಂತಹ ಅಪ್ರೆಂಟಿಸ್ಶಿಪ್ ಜಾಬ್ಗೆ ಅಪ್ಲೈ ಮಾಡ್ತಾ ಇದ್ರೆ, ಸೊ ಈ ಎನ್ರೋಲ್ಮೆಂಟ್ ಐಡಿನ ಅಲ್ಲಿ ಹಾಕ್ಬೇಕಾಗಿರುತ್ತೆ. ಸೊ ಇದಿಷ್ಟು NATS ನಲ್ಲಿ ರಿಜಿಸ್ಟ್ರೇಷನ್ ಮಾಡುವಂತಹ ಪ್ರಾಸೆಸ್ ಆಗಿರುತ್ತೆ. I hope ಈ ಇನ್ಫಾರ್ಮೇಶನ್ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದೆ, ಲೈಕ್, ಶೇರ್ ಅಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.